ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ಭರತನು ಶ್ರೀರಾಮನನ್ನು ಹುಡುಕಿಕೊಂಡು ಪ್ರಯಾಗ ಕ್ಷೇತ್ರವನ್ನು ದಾಟಿ ಭರದ್ವಾಜ ಮುನಿಗಳ ಆಶ್ರಮಕ್ಕೆ ಬಂದಿರುವನು. ಶೋಕವದನನಾಗಿರುವ ಭರತನನ್ನು, ಸಂಕೋಚದಿಂದ ಮುದ್ದೆಯಾಗಿರುವ ಭರತನನ್ನು ಕಂಡು ಭರದ್ವಾಜರು ಆತನಿಗೆ ಸಮಾಧಾನವನ್ನು ಹೇಳುತ್ತಾ, ಅಂತಿಮವಾಗಿ ಎಲ್ಲವೂ ಒಳ್ಳೆಯದೇ ಆಗುವುದು. ಭರತನು ತಾನು ಮಾಡಿದ ಕಾರ್ಯದಿಂದ ದಶರಥ ಮಹಾರಾಜನು ಸ್ವತಃ ಕೊಟ್ಟಂತಹ ರಾಜ್ಯವನ್ನು ಶ್ರೀರಾಮಚಂದ್ರನ ಪದಗಳಲ್ಲಿ ಸಮರ್ಪಿಸುವ ಮೂಲಕ ತನ್ನ ರಾಮಭಕ್ತಿ ಎಂತಹುದು, ಭ್ರಾತೃ ಪ್ರೇಮ ಎಂತಹುದು ಎಂಬುದನ್ನು ಜಗತ್ತಿಗೆ ತೋರಿಸಿ ಅಚಂದ್ರಾರ್ಕವಾಗಿ ಆ ಕೀರ್ತಿಯು ಬೆಳಗುವಂತೆ ಮಾಡಿರುವನು ಎಂದು ಸಮಾಧಾನವನ್ನು ಹೇಳುತ್ತಿರುವರು. ಈ ವಿಧವಾಗಿ ಸಮಾಧಾನಗೊಳಿಸಿ ಮುನಿಶ್ರೇಷ್ಠರಾದ ಭರದ್ವಾಜರು ಭರತನಲ್ಲಿ, ಈಗ ನೀವುಗಳು ನಮಗೆ ಪ್ರಿಯರಾದ ಅತಿಥಿಗಳು, ನಾವು ನೀಡುವ ಕಂದ ಮೂಲ ಫಲ ಪುಷ್ಪಗಳನ್ನು ದಯವಿಟ್ಟು ಸ್ವೀಕರಿಸಿರಿ. ಅದನ್ನು ಕೇಳಿ ಭರತನಿಗೆ ಅನಿಸಿತು, ಇದೇನು ಈ ಬಿಕ್ಕಟ್ಟಿನ ಪ್ರಸಂಗದಲ್ಲಿ ಮತ್ತೊಂದು ಸಂಕಟ ಬಂದೊದಗಿತಲ್ಲ. ಆದರೆ ಗುರುಗಳ ಆಜ್ಞೆಯನ್ನು ಹೆಚ್ಚಿನದೆಂದು ತಿಳಿದು ಅವರ ಚರಣಗಳಿಗೆ ವಂದಿಸಿ ಕೈಜೋಡಿಸಿ ಹೇಳುತ್ತಾನೆ, ಸ್ವಾಮಿ, ತಮ್ಮ ಆಜ್ಞೆಯನ್ನು ಶಿರಸ ವಹಿಸಿ ಪಾಲಿಸುವುದು ನಮಗೆ ಪರಮ ಧರ್ಮವಾಗಿದೆ. ಭರತನ ಈ ಮಾತುಗಳು ಮುನಿಯ ಮನವನ್ನು ಮುದಗೊಳಿಸಿದವು. ಅವರು ತಮ್ಮ ನಂಬಿಗಸ್ತ ಸೇವಕರನ್ನು ಶಿಷ್ಯರನ್ನು ಕರೆದು ಭರತಾದಿಗಳಿಗೆ ಆತಿಥ್ಯವನ್ನು ಮಾಡಲು ಕಂದ ಮೂಲ ಫಲಪುಷ್ಪಗಳನ್ನು ತರಬೇಕೆಂದು ಹೇಳಿದರು. ಅವರು ತಲೆಬಾಗಿ ಅಪ್ಪಣೆ ಗುರುಗಳೇ ಎಂದು ಹೇಳಿ ಹರ್ಷದಿಂದ ತಮಗೊಪ್ಪಿಸಿದ ಕಾರ್ಯಕ್ಕಾಗಿ ಹೊರಟು ಹೋದರು. ಮುನಿಗಳು ಮನಸ್ಸಿನಲ್ಲೇ ಆಲೋಚಿಸಿದರು, ನಾವು ಬಹುದೊಡ್ಡ ಅತಿಥಿಗೆ ಆಮಂತ್ರಿಸಿದ್ದೇವೆ. ಅಯೋಧ್ಯೆಯ ರಾಜಕುಮಾರ ಭರತ ಬಂದಿರುವುದು ಅಯೋಧ್ಯೆಯ ರಾಜಪರಿವಾರ. ಅತಿಥಿ ದೇವರ ಔನ್ನತ್ಯ ಸ್ಥಿತಿಯನ್ನು ಗಮನಿಸಿ ಅವರಿಗೆ ತಕ್ಕದಾದ ಮರ್ಯಾದೆಗಳನ್ನು ಮಾಡಬೇಕಲ್ಲವೇ? ಮುನಿಗಳ ಆಲೋಚನೆಯನ್ನು ಗ್ರಹಿಸಿ ಕುಬೇರನ ಸೇವಕರಾದ ವೃದ್ಧಿಗಳು ಅಣಿಮಾದಿ ಅಷ್ಟಸಿದ್ಧಿಗಳು ಪ್ರತ್ಯಕ್ಷವಾಗಿ, ಸ್ವಾಮಿ, ನಮಗೆ ಅಪ್ಪಣೆಯಾಗಲಿ ಎಂದು ಪ್ರಾರ್ಥಿಸಿಕೊಂಡರು. ಮುನಿವರಿಯರು ಪ್ರಸನ್ನರಾಗಿ ಹೇಳಿದರು, ಭರತನು ಆತನ ಸೋದರನು ಆದ ಶತ್ರುಘ್ನನು ಅವರ ಇಡೀ ಪರಿವಾರವು ಶ್ರೀರಾಮನ ವಿರಹದಲ್ಲಿ ವ್ಯಾಕುಲವಾಗಿದೆ. ಅವರಿಗೆ ತಕ್ಕುದಾದ ಆತಿಥ್ಯ ಸತ್ಕಾರಗಳನ್ನು ಮಾಡಿ ಅವರ ಶ್ರಮವನ್ನು ಪರಿಹರಿಸಿರಿ.
ಮುನಿವರರ ಆಜ್ಞೆಯನ್ನು ಶಿರಸಾವಹಿಸಿ ವೃದ್ಧಿ ಸಿದ್ಧಿಗಳು ತಾವು ಧನ್ಯರೆಂದುಕೊಂಡವು. ಅವರು ತಮ್ಮ ತಮ್ಮಲ್ಲಿ ಅಂದುಕೊಂಡರು, ಶ್ರೀರಾಮಚಂದ್ರನ ಸೋದರನಾದ ಭರತನು ಸಾಟಿ ಇಲ್ಲದ ಅತಿಥಿಯು. ಆದ್ದರಿಂದ ಮುನಿಯ ಚರಣಗಳಿಗೆ ವಂದಿಸಿ ಈ ಇಡೀ ರಾಜಸಮೂಹವು ಸುಖಿಯಾಗುವಂತೆ ಮಾಡಬೇಕು. ಈ ರೀತಿ ಮಾತನಾಡಿಕೊಂಡು ಅವರು ವಿಮಾನಗಳೇ ನಾಚಿಸುವಂತಹ ನಾನಾ ವಿಧವಾದ ಸುಂದರ ಮನೆಗಳನ್ನು ರಚಿಸಿದರು. ಆ ಮನೆಗಳಲ್ಲಿ ಎಲ್ಲ ರೀತಿಯ ಭೋಗ ಸಾಮಗ್ರಿಗಳನ್ನು ಇಡಲಾಯಿತು. ಅವುಗಳನ್ನು ನೋಡಿ ದೇವತೆಗಳು ಜೊಲ್ಲು ಸುರಿಸಿದವು. ಎಲ್ಲ ಪ್ರಕಾರದ ಆತಿಥ್ಯದ ಸಾಮಗ್ರಿಗಳನ್ನು ಹಿಡಿದುಕೊಂಡು ದಾಸ ದಾಸಿಯರು ಅತಿಥಿಗಳ ಇಂಗಿತವನ್ನು ನಿರೀಕ್ಷಿಸುತ್ತಿದ್ದರು. ಸ್ವರ್ಗದಲ್ಲಿಯೂ ಸ್ವಪ್ನದಲ್ಲಿಯೂ ಕಾಣದಂತಹ ಸುಖ ಸಾಮಗ್ರಿಗಳು, ಸಿದ್ಧಿಗಳು ಕ್ಷಣ ಮಾತ್ರದಲ್ಲಿ ಅಣಿಗೊಳಿಸಲ್ಪಟ್ಟವು. ಮೊದಲಿಗೆ ಅವರು ಅವರವರ ರುಚಿಗೆ ತಕ್ಕಂತೆ ವಾಸಗೃಹಗಳನ್ನು ಬಿಟ್ಟುಕೊಟ್ಟರು. ಬಳಿಕ ಭರತನಿಗೆ ಹಾಗೂ ಅವನ ಕುಟುಂಬ ವರ್ಗಕ್ಕೆ ಅದೇ ವಿಧವಾದ ಅವರಿಗೆ ತಕ್ಕುದಾದ ಬಿಡಾರಗಳನ್ನೇ ಕೊಡಮಾಡಿದರು. ಏಕೆಂದರೆ ಭರದ್ವಾಜರು ಹಾಗೆ ಅಪ್ಪಣೆ ಕೊಡಿಸಿದ್ದರು. ಮುನೀಶ್ವರರ ತಪೋಬಲಕ್ಕೆ ಬ್ರಹ್ಮನೂ ಕೂಡ ಆಶ್ಚರ್ಯಪಟ್ಟನು. ಮುನಿಯ ಪ್ರಭಾವವನ್ನು ಕಂಡ ಭರತನಿಗೆ ಇದರ ಮುಂದೆ ಇಂದ್ರಾದಿ ಲೋಕಪಾಲಕರ ವೈಭವಗಳು ಕೂಡ ಅಲ್ಪವೆನಿಸಿದವು. ವರ್ಣನಾತೀತವಾದ ಆ ಸುಖ ಸಾಮಗ್ರಿಗಳನ್ನು ನೋಡಿ ಪರಮಜ್ಞಾನಿಗಳು ಕೂಡ ತಮ್ಮ ವೈರಾಗ್ಯವನ್ನು ಮರೆಯುವಂತಿತ್ತು. ಆಸನ, ಶಯನ, ಸುಂದರ ವಸನ, ವಿತಾನ, ವನ, ಉಪವನ, ವಿವಿಧ ಪಶು ಪಕ್ಷಿಗಳು, ಸುಗಂಧಿತ ಪುಷ್ಪಗಳು, ಅಮೃತದಂತಹ ಸವಿಯಾದ ಫಲಗಳು, ವಿಧ ವಿಧವಾದ ವಿಮಲ ಜಲಾಶಯಗಳು, ಅಮೃತ ತುಲ್ಯವಾದ ಶುಚಿ ರುಚಿಯಾದ ಭಕ್ಷ್ಯ ಭೋಜ್ಯಗಳು, ಪಾನೀಯಗಳು ಅಣಿಗೊಂಡಿದ್ದವು. ಅವನ್ನು ಕಂಡು ಅಯೋಧ್ಯಾವಾಸಿಗಳು ಸಂಯಮಿಗಳಂತೆ ಅವುಗಳನ್ನು ಬಳಸಲು ಸಂಕೋಚ ಪಡುತ್ತಾ ಇದ್ದರು. ಎಲ್ಲರ ಬಿಡಾರಗಳಲ್ಲಿಯೂ ಕಾಮಧೇನು ಕಲ್ಪವೃಕ್ಷಗಳು ಇದ್ದವು. ಅವುಗಳನ್ನು ಕಂಡು ದೇವೇಂದ್ರ ಶಚಿಯರ ಬಾಯಲ್ಲೂ ನೀರು ಬರುತ್ತಿತ್ತು. ವಸಂತ ಋತುವಿನಂತೆ ಶೀತಲ ಮಂದ ಸುಗಂಧ ವಾಯುಗಳು ಬೀಸುತ್ತಿದ್ದವು. ಎಲ್ಲರಿಗೂ ಚತುರ್ವಿಧ ಫಲಗಳು ಅಲ್ಲಿ ಸುಲಭವಾಗಿ ದೊರೆಯುತ್ತಿತ್ತು. ವನಿತಾದಿ ಎಲ್ಲ ಭೋಗ್ಯ ವಸ್ತುಗಳನ್ನು ನೋಡಿ ಜನರೆಲ್ಲರೂ ಹರ್ಷ ವಿಷಾದಕ್ಕೆ ಒಳಗಾದರು. ಮುನಿಗಳ ತಪಃಪ್ರಭಾವವನ್ನು, ಭೋಗ ಸಾಮಗ್ರಿಗಳನ್ನು ನೋಡಿ ಹರ್ಷವಾದರೆ ಶ್ರೀರಾಮ ವಿಯೋಗ ವ್ರತದಲ್ಲಿ, ವ್ರತ ನಿಯಮದಲ್ಲಿ ಇರುವ ನಾವುಗಳು ಭೋಗ ವಿಲಾಸದಲ್ಲಿ ಏಕೆ ಸಿಕ್ಕಿ ಹಾಕಿಕೊಂಡೆವು ಎಂದು ವಿಷಾದಪಟ್ಟರು.
ಈ ಭೋಗ ಸಾಮಗ್ರಿಗಳು ಹೆಣ್ಣು ಚಕ್ರವಾಕ ಪಕ್ಷಿಯಂತೆ, ಭರತನು ಗಂಡು ಚಕ್ರವಾಕ ಪಕ್ಷಿಯಂತೆ. ಆ ರಾತ್ರಿ ಆಶ್ರಮವೆಂಬ ಪಂಜರದಲ್ಲಿ ಎರಡನ್ನು ಅಡಗಿಸಿಟ್ಟ ಆಟವೇ ಮುನಿಯ ಆಜ್ಞೆ. ಭರದ್ವಾಜ ಮುನಿಯ ಆಜ್ಞೆಯ ಪ್ರಕಾರ ಭೋಗ ಸಾಮಗ್ರಿಗಳೇನೋ ರಾತ್ರಿಯೆಲ್ಲ ಹತ್ತಿರವೇ ಇದ್ದವು. ಆದರೆ ಭರತನು ಅವುಗಳನ್ನು ಕನಸು ಮನಸ್ಸಿನಲ್ಲಿಯೂ ಮುಟ್ಟಲಿಲ್ಲ. ಹೀಗಿರುತ್ತಲೇ ಬೆಳಗಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.